karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಮಾಹಿತಿ ಹಕ್ಕು ಕಾಯ್ದೆ ಜಾಗೃತಿ ಕಾರ್ಯಾಗಾರಕ್ಕೆ ವಿಶೇಷವಾಗಿ ನಮ್ಮ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಮಾಹಿತಿ ಹಕ್ಕು ಕಾಯ್ದೆ ಬಗ್ಗೆ ಅರಿವು ಮೂಡಿಸಬೇಕು ಅಂತ ಹೇಳಿ ಮಾಹಿತಿ ಆಯೋಗದ ವತಿಯಿಂದ ನಾನು ಡಾಕ್ಟರ್ ಹರೀಶ್ ಕುಮಾರ್, ರಾಜ್ಯ ಮಾಹಿತಿ ಆಯುಕ್ತರು, ಮತ್ತು ನಮ್ಮ ಸಹೋದ್ಯೋಗಿ ಮಿತ್ರರಾದ ಡಾಕ್ಟರ್ ಬದ್ರುದ್ದೀನ್ ಅವರು ಬಂದಿದ್ದಾರೆ. ಇವತ್ತು ನಾವು ಬಂದಿರತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವುಗಳೆಲ್ಲರೂ ಕೂಡ ಆಯುಕ್ತರಾಗಿ ನೇಮಕ ಆದಂತ ಕಳೆದ 7 ತಿಂಗಳಿಂದ ಈಚೆಗೆ ನಾವು ಆಯೋಗಕ್ಕೆ ಬಂದ ಮೇಲೆ 52,000 ಪ್ರಕರಣಗಳಿದ್ವು. ಪ್ರಕರಣಗಳ ಸಂಖ್ಯೆ ಹೆಚ್ಚಾದಷ್ಟು ಕೂಡ ಅದನ್ನು ವಿಲಯ ಮಾಡಲಿಕ್ಕೆ ಬೇರೆ ಬೇರೆ ಕ್ರಮಗಳನ್ನ ನಾವು ಆಯೋಗದಿಂದ ವಹಿಸ್ತಾ ಇದ್ದೀವಿ. ಅದರ ಭಾಗವಾಗಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು ಅದರ ಪ್ರಮುಖವಾದಂಥ ಭಾಗ. ಆ ನೆಲೆಯಲ್ಲಿ ನಾವು ರಾಜ್ಯಾದ್ಯಂತ ಸಂಚಾರಗಳನ್ನ ಮಾಡ್ತಾ ಇದ್ದೇವೆ. ಕಳೆದ ಬಾರಿ ಕೋಲಾರ, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ದಾವಣಗೆರೆ ಈ ಥರ ನಮ್ಮ ಬೇರೆ ಬೇರೆ ಆಯುಕ್ತರುಗಳು ಕೂಡ ಹೋಗಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ತರಬೇತಿ ಮತ್ತೆ ಜಾಗೃತಿಯನ್ನ ಕೊಟ್ಟು ಮಾಹಿತಿ ಹಕ್ಕು ಅರ್ಜಿಗಳನ್ನ ಹೇಗೆ ತ್ವರಿತಗತಿಯಲ್ಲಿ ವಿಲಯ ಮಾಡಬೇಕು ಅಂತ ಹೇಳಿ ಹೇಳ್ಕೊಂಡು ಬರ್ತಾ ಇದ್ದೀವಿ. ಅದರ ಮುಂದುವರಿಕೆ ಭಾಗವಾಗಿ ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಬಂದಿದ್ದೀವಿ. ಸುದೀರ್ಘ 2 ಗಂಟೆಗಳಿಗೂ ಹೆಚ್ಚು ಕಾಲ ಮಾಹಿತಿ ಹಕ್ಕು ಕಾಯ್ದೆ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಏರ್ಪಟ್ಟಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸಂಬಂಧಪಟ್ಟಂತೆ 707 ದ್ವಿತೀಯ ಮೇಲ್ಮನವಿ ಅರ್ಜಿಗಳು ಕರ್ನಾಟಕದ ಮಾಹಿತಿ ಆಯೋಗದ ಮುಂದೆ ಇದ್ದು, ಅದನ್ನ ತ್ವರಿತಗತಿನಲ್ಲಿ ವಿಲಯ ಅಂದ್ರೆ ಒಟ್ಟು ಇದನ್ನ ವಿಲಯ ಪ್ರಮಾಣವನ್ನ ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ ಎಲ್ಲ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ನಾವು ನಿರ್ದೇಶನಗಳನ್ನ ಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಅನುಸರಿಸ್ತೀವಿ ಅಂತ ಹೇಳಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ತಿಳಿಸಿದ್ದಾರೆ.
ಒಂದಷ್ಟು ಈ ಮಾಹಿತಿ ಹಕ್ಕು ಕಾಯ್ದೆಯನ್ನು ದುರುಪಯೋಗ ಮಾಡ್ಕೊಳ್ಳುವಂತ ಪ್ರಕರಣಗಳು ಜಾಸ್ತಿ ಆಗ್ತದೆ. ಅದಕ್ಕೇನಾದ್ರೂ
ಕಾಯ್ದೆಯ ಮೂಲ ಉದ್ದೇಶ ಒಂದು ಸಮಾಜವನ್ನ ರಚನಾತ್ಮಕ ಬದಲಾಯಿಸಲಿಕ್ಕೆ ಅಂತಕ್ಕಂಥದ್ದು. ಸೊ ಅದು ಅರ್ಜಿದಾರರ ನೈತಿಕ ನೆಲೆಗಟ್ಟನ್ನು ಆಧರಿಸಿರುತ್ತೆ ಹೊರತು ಅದಕ್ಕೆ ಬೇರೆ ಪರಿಹಾರಗಳಿಲ್ಲ. ಅರ್ಜಿದಾರರು ಸಮಾಜದ ಒಳಿತಿಗೋಸ್ಕರ ಸಮಾಜದಲ್ಲಿ ಅನ್ಯಾಯ, ಅಕ್ರಮಗಳು ಅಥವಾ ಭ್ರಷ್ಟಾಚಾರಗಳಂತಹ ಪಿಡುಗಳನ್ನ ತಡೆಯೋ ನಿಟ್ಟಿನಲ್ಲಿ ಅವರು ಮಾಹಿತಿ ಹಕ್ಕು ಅರ್ಜಿಗಳನ್ನ ಬಳಸಬೇಕೇ ಹೊರತು ಅದು ವೈಯಕ್ತಿಕ ಲಾಭಕ್ಕಲ್ಲ ಅಂತಕ್ಕಂಥದ್ದು ಕೂಡ ಆಯೋಗದ ಅಭಿಪ್ರಾಯ.
ಸರ್, ಈಗಿನ ಅರ್ಜಿದಾರರು ಭ್ರಷ್ಟಾಚಾರಿ ಅಧಿಕಾರಿಗಳಿದಾರಲ್ಲ, ಅವ್ರಿಗಿಂತ ದೊಡ್ಡ ಭ್ರಷ್ಟಾಚಾರರಾಗ್ಬಿಟ್ಟಿದ್ದಾರೆ. ಈಗಿನ ಇದರಲ್ಲಿ ಅರ್ಜಿ ಹಾಕ್ತಾರೆ, ಆ ಅಧಿಕಾರಿನ
ಜೀವನ ಮಾಡಕ್ ಒಂದು ದಾರಿ ಕಂಡುಕೊಂಡಿದ್ದಾರೆ ಸರ್.
ಆ ರೀತಿ ಆಗ್ಬಿಟ್ಟಿದ್ದಾರೆ ಈಗಿನ ಅರ್ಜಿದಾರರು.
ಈಗ ಅದಕ್ಕೆ ಪೂರಕವಾದ ಈಗ ಒಬ್ಬರನ್ನ ಭ್ರಷ್ಟಾಚಾರನ ಹೌದಲ್ಲ ಅಂತ ತೀರ್ಮಾನ ಮಾಡೋದು ಯಾರು? ಕಾನೂನಾತ್ಮಕ ನೆಲೆಯಲ್ಲಿ, ಗೊತ್ತಾಯ್ತಲ್ವೇ? ಸೊ ಅದಕ್ಕೆ ಕಾಯ್ದೆ ಅಂತಲ್ಲಿ ಕಾಯ್ದೆನಲ್ಲಿ ಏನ್ ಮಿತಿಗಳಿದಾವಲ್ಲ ಆ ಅಂತಲ್ಲ ಅಷ್ಟೇನೆ. ಈಗ ಅವ್ರು ಭ್ರಷ್ಟಾಚಾರ ಮಾಡಿ ಅಂತ ಸರ್ಕಾರಿ ನೌಕರಾಗಿದ್ರೆ ಅವ್ರಿಗೆ ಭ್ರಷ್ಟಾಚಾರದ ಕಾನೂನುಗಳು ಬೇರೆ, ಸಾರ್ವಜನಿಕರಾದ್ರೆ ಹೇಗೆ ಅಂತದನ್ನು ಕೂಡ ಸರ್ಕಾರದ ನೆಲೆಯಲ್ಲಿ ಚಿಂತಿಸಬೇಕಾಗುತ್ತೆ.
ಸರ್, ಈಗ ಆ ರೀತಿ ಬ್ಲಾಕ್ ಲಿಸ್ಟ್ ಇರುವಂತ ಯಾರ ಅರ್ಜಿದಾರರು ಇದ್ದಾರೆ ಇಲ್ಲಿವರೆಗೆ?
ಖಂಡಿತ ನಾವು ಅದನ್ನೇ ಕೂಡ ಬೆಳಗಾಂ ಪ್ರಕರಣದಲ್ಲಿ ಒಬ್ಬರೇ ಅರ್ಜಿದಾರರು 8,000 ಅರ್ಜಿಗಳನ್ನ ಹಾಕಿದ್ರು.
ಇಲ್ಲಿ.
ಈಗ ನೋಡಿ, 8,000 ಅರ್ಜಿಗಳು ಅಂತಂದ್ರೆ ಅರ್ಥ ಏನು? 8,000 ಅರ್ಜಿಗಳು ಅಂತಂದ್ರೆ ನಾವಿಬ್ರು ಆಯುಕ್ತರು 3 ವರ್ಷ ಆದ್ರೆ ಒಂದು 10,000 ಅರ್ಜಿಗಳನ್ನ ವಿಲೆ ಮಾಡ್ತೀವಿ. ಅಂದ್ರೆ ಅದರ ಆಧಾರದ ಮೇಲೆ, ಪ್ರಕರಣಗಳ ಆಧಾರದ ಮೇಲೆ ಮತ್ತೆ ಅದರ ಸಾಮಾಜಿಕ ಅಂದ್ರೆ ಸಾಮಾಜಿಕ ಒಳಿತಿನ ಆಧಾರದ ಮೇಲೆ ನಾವು ಅದನ್ನ ನಿರ್ಧಾರ ಮಾಡ್ತೀವಿ. ಈಗ ನಾವಿಬ್ರು ಆಯುಕ್ತರು ಸೇರಿ 20,000 ಅರ್ಜಿಗಳನ್ನ 3 ವರ್ಷ ವಿಲೆ ಮಾಡ್ಬೋದು ಅಂತಂದ್ರೆ ಇಬ್ಬರು ಅರ್ಜಿನೇ 3 ವರ್ಷ ಪೂರ್ತಿ ಮಾಡಿದ್ರೆ ಉಳಿದ ಕತೆ ಹೇಗೆ?
ಉಳಿದವ್ರದ್ದು
ನೈಜ ಅರ್ಜಿಗಳಲ್ಲಿ ಇದಾಗ್ತವೆ ಅಂತ ಹೇಳಿ ಅದನ್ನ ಆಯೋಗ ಅಂತವರು ಕೂಡ ಗಂಭೀರವಾಗಿ ಕಣ್ಣಿಟ್ಟಿದೆ. ನಮ್ಮ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೂಲ ಅರ್ಜಿದಾರರು ಯಾರಿದಾರಲ್ಲ ಪ್ರತಿಯೊಬ್ಬ ಅರ್ಜಿದಾರರು ಕೂಡ ಸಮಾನವಾದ ನ್ಯಾಯ ಸಿಗ್ಬೇಕು ಅಂತದ್ದು.
ಅರ್ಜಿದಾರನ ಪ್ರಾಮಾಣಿಕತೆ ಮತ್ತು ಅವ್ರ ಸದುದ್ದೇಶ ಮತ್ತು ಸಾರ್ವಜನಿಕ ಹಿತಾಸಕ್ತಿ ಅನ್ನೋದು ಈ ಕಾಯ್ದೆಯ ಉದ್ದೇಶ. ಅವರೇ ಅದಿಲ್ಲ ಅಂದ್ರೆ ಈ ಕಾಯ್ದೆ ಶಿಥಿಲ ಆಗುತ್ತೆ. ಸೊ ಈ ಕಾಯ್ದೆ ಬಲವಾಗಿ ಆಗ್ಬೇಕು. ಇದು ಆಕ್ಚುಲಿ ನಿಜವಾಗ್ಲೂ ಒಂದು ಜನಸ್ನೇಹಿ ಕಾಯ್ದೆ. ಇದು ನಿಜಕ್ಕೂ ಜನಸ್ನೇಹಿ ಕಾಯ್ದೆಯಾಗೇ ಇರಬೇಕು. ಈ ಕಾಯ್ದೆಯಿಂದಾಗಿ ನಿಜಕ್ಕೂ ಈ ಅಧಿಕಾರಿಗಳಲ್ಲಿ ಉತ್ತರದಾಯಿತ್ವ ಬರುತ್ತೆ, ಪಾರದರ್ಶಕತೆ ಬರುತ್ತೆ, ಆಮೇಲೆ ಆಡಳಿತ ಸರಿದಾರಿಗೆ ಬಂದಿರುವಂತ ಉದಾಹರಣೆಗಳು ಇದಾವೆ. ಈ ಸಮಸ್ಯೆ ಏನು ಅಂದ್ರೆ, ಆ ಕಾಯ್ದೆ ಬಂದು 20 ವರ್ಷ ಆದ್ರೂ ಸಾರ್ವಜನಿಕರಿಗೂ ಯಾವುದಕ್ಕೆ ಅರ್ಜಿ ಹಾಕ್ಬೇಕು ಅನ್ನೋದು ಕನಿಷ್ಠ ಕೆಲವು ಕಡೆ ಪರಿಜ್ಞಾನ ಇಲ್ಲ. ಇನ್ನು ಅದಕ್ಕಿಂತ ಹೆಚ್ಚಾಗಿ ಅಧಿಕಾರಿಗಳಾಗಿದ್ದವ್ರಿಗೇನೆ ಕೂಡ ಇನ್ನೂ ಇಲ್ಲ. ಹಾಗಾದ್ರೆ ಇಷ್ಟು ಅರ್ಜಿ ಹಾಕೋರು ಎಲ್ಲ ಪರಿಜ್ಞಾನ ಇಲ್ಲದೆ ಆಗ್ತಾರ, ದುರ್ಬಳಕೆ. ಯಾರಿಗೆ ಗೊತ್ತಿದೆಯೋ, ಯಾರದನ್ನ ದುರ್ಬಳಕೆ ಮಾಡ್ಬೇಕು ಅಂತಿದ್ದಾನೋ ಅವನೇ ಜಾಸ್ತಿ ಇದನ್ನ ಬಳಸ್ಕೊತಾ ಇದ್ದಾನೆ. ಸೊ ಹಾಗಾಗ್ಬಾರ್ದು. ನಮ್ಗೇನು ಆತಂಕ ಅಂದ್ರೆ, ಈಗ ಯಾರು ದುರ್ಬಳಕೆ ಮಾಡ್ತಾನೋ ಅವನ ಮಧ್ಯೆ ನೈಜ ಹಕ್ಕುದಾರ ಏನಿದ್ದಾನೆ ಅವನಿಗೆ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ಅದನ್ನೇ ನಾವು ಆರಂಭದಿಂದ ಅವ್ರಿಗೆ ಹೇಳಿದ್ದು ಅಧಿಕಾರಿಗಳಿಗೆ, ನೋಡಿ ನೀವು ಒಂದೇ ತಗಡಿಯಲ್ಲಿ ತೂಗಬೇಡಿ, ಅರ್ಜಿದಾರನ ಉದ್ದೇಶ ಏನು ಅಂತ ನೀವು ಅರ್ಥಕೊಳ್ಳಿ. ಆ ಗಾಳಿಯಲ್ಲಿ ಅಂದ್ರೆ ಆ ಫ್ಲೋನಲ್ಲಿ ನಿಜ ಅರ್ಜಿದಾರನಿಗೆ ಅನ್ಯಾಯ ಮಾಡಬೇಡಿ ಅನ್ನೋದು. ಯಾಕಂದ್ರೆ ಎಷ್ಟೋ ಜಿನೈನ್ ಅರ್ಜಿಗಳು ನಮ್ಮ ಮಧ್ಯೆ ಇದ್ದಾವೆ. ನಾ ಹೇಳಿದ್ನಲ್ಲ, ಎಂದೋ ಅಷ್ಟು ಒಳ್ಳೆಯವರಿಂದಾಗಿ ನಾವು ಮಳೆ ಬೆಳೆ ಆಗ್ತಾ ಇರೋದು. ಹಾಗಾಗಿ ಅವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ನಾವು ಇವತ್ತು ಬಂದಿರೋ ಉದ್ದೇಶ ಏನಂದ್ರೆ, ಕಾಯ್ದೆ ಬಂದು 20 ವರ್ಷಗಳಾದ್ರೂ ಎಷ್ಟೋ ಅಧಿಕಾರಿಗಳಲ್ಲಿ ಈ ಕಾಯ್ದೆಯನ್ನು ನಿರ್ವಹಿಸೋದು ಹೇಗೆ ಅನ್ನೋದು ಅರಿವು ಇಲ್ಲ. 41A and B ಅನ್ನೋದು ಕಾಯ್ದೆ ಅಡಿ ಅವ್ರು ಮಾಡಿದ್ರೆ 80% ಸಮಸ್ಯೆಗಳು ಅಲ್ಲೇ ಬಗೆಹರಿತು ಹೋಗುತ್ತೆ. ಡಿಜಿಟಲೈಸ್ ಅಲ್ಲಿ ಮಾಡ್ಬೇಕು. 20 ವರ್ಷ ಆದ್ರೂ ಇನ್ನೂ ಮಾಡಿಲ್ಲ ಅಂದ್ರೆ ಏನರ್ಥ? ಈಗ ಹಾಕೋನ್ನ ಬಿಡಿ, ಅವನ್ನ ನಾವು ಬೇರೆ ತಕಡಿಯಲ್ಲಿ ನೋಡೋಣ. 41AB ಮಾಡಿಲ್ಲ ಅಂದ್ರೆ ಏನರ್ಥ? ಅದು ಮಾಡ್ಬೇಕು ಒಂದು. ಆಮೇಲೆ ಎಷ್ಟೋ ಜನರಿಗೆ ಬಹಳ ತಾತ್ಸಾರ ಈ ಕಾಯ್ದೆ ಬಗ್ಗೆ ಅಧಿಕಾರಿಗಳಲ್ಲಿ ಒಂದಷ್ಟು ತಾತ್ಸಾರ ಇದೆ. ಅದಕ್ಕೆ ನಾವು ಬಿಸಿ ಮುಟ್ಟಿಸ್ಬೇಕು ಅಂತ ತೀರ್ಮಾನ ಮಾಡಿದ್ವಿ. ಯಾವುದೇ ಕಾರಣಕ್ಕೂ ಯಾರಾದ್ರೂ ಉದ್ದೇಶಪೂರ್ವಕವಾಗಿ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನ ಉಪೇಕ್ಷಿಸ್ತಾನೆ, ಅವನಿಗೆ ನಾವು ದಂಡ ಕಟ್ಟಿಟ್ಟ ಬುತ್ತಿ, ಅವ್ನ ದಂಡ ಹಾಕ್ತೀವಿ, ಅವನ ಮೇಲೆ ಶಿಸ್ತು ಕ್ರಮ ಮತ್ತು ಇಲಾಖೆ ವಿಚಾರಣೆಗೆ ಆದೇಶ ಮಾಡ್ತೀವಿ. ಒಂದು ತಿಳ್ಕೊಳ್ಳಿ, ಅವ್ರಿಗೆ ಗೊತ್ತಿಲ್ಲ, ನಿಜವಾಗ್ಲೂ ಒಬ್ಬ ಉದ್ದೇಶಪೂರ್ವಕವಾಗಿ ಒಬ್ಬ ಅರ್ಜಿದಾರನ್ನ ಸತಾಯಿಸಿ ಅವನಿಗೆ ನಿಜವಾಗ್ಲೂ ಆದ್ರೆ 1 ಲಕ್ಷವರೆಗೂ ಅವ್ರಿಗೆ ಪರಿಹಾರ ಕೊಡಿಸ್ಲಿಕ್ಕೆ ಕಾಯ್ದೆಯಲ್ಲಿ ಅವಕಾಶ ಇದೆ. ಸೊ ಹಾಗಾಗಿ ನಾವು ಕಟ್ಟುನಿಟ್ಟಾಗಿ ಅಧಿಕಾರಿಗಳಿಗೆ ಏನದು ಅಂದ್ರೆ, ನೋಡಿ, ಸಾರ್ವಜನಿಕ ಅವನ ಪ್ರಜೆ, ಅವನ ಹಕ್ಕು ಅವನ ಹಾಕ್ತಾನೆ, ಅದನ್ನ ಸರಿದೂಗಿಸೋದು ಅಂದ್ರೆ ಸಾರ್ವಜನಿಕ ಇದೆ ಯಾವುದು, ಅವ್ರ ದುರ್ಬಳಕೆ ಯಾವುದು ಮಾಡ್ಕೋತಾರೆ ಅನ್ನೋದನ್ನ ನೀವು ತೀರ್ಮಾನ ಮಾಡ್ಬೇಕು. ನೀವು ಸುಪ್ರೀಂ. ಇವ್ರೇನ್ ಮಾಡ್ಬಿಡ್ತಾರೆ, ಅರ್ಜಿಗೆ ಉತ್ತರನೇ ಕೊಡಲ್ಲ, ಏ ಅವನ ದಿನ ಇದೆ ಗೋಳು ಅಂತ ಹಂಗ್ ಮಾಡಬಾರ್ದು. ಕಾಯ್ದೆಯಲ್ಲಿ ಏನಿದೆ ಅದನ್ನ ಫಾಲೋ ಮಾಡ್ಬೇಕು ಅನ್ನೋದು ನಮ್ಮ ಅವ್ರಿಗೆ ಕಿವಿ ಮಾತು. ಅವ್ರು ಅದನ್ನ ನಿಭಾಯಿಸಿದ್ರೆ ಅರ್ಧ ಸಮಸ್ಯೆ ಬಗೆಹರುತ್ತೆ. ಆಮೇಲೆ ನೀವ್ ಹೇಳ್ದಂಗೆ ದುರ್ಬಳಕೆ ಮಾಡೋರಿಗೆ ಅವಕಾಶ ಇದೆ. ಹೆಂಗೆ ದುರ್ಬಳಕೆ ಮಾಡ್ತಾನೆ ಅನ್ನೋದು ಯಾರು ಕೂಡ ವರದಿ ಕೊಡಲ್ಲ. ಅಧಿಕಾರಿಗಳು ಅವರ ಮೇಲ್ಮಟ್ಟ ಅಧಿಕಾರಿಗಳಿಗೆ ಕೊಟ್ಟು ಸರ್ಕಾರ ಮುಖ್ಯ ಕಾರ್ಯದರ್ಶಿಯಿಂದ ನಮ್ಗೇನಾದ್ರು ಇಂಥ ಇಲಾಖೆಯಲ್ಲಿ ಅಥವಾ ಇಂಥ ಊರಿನಲ್ಲಿ ಒಬ್ಬ ಹ್ಯಾಬಿಚುವಲ್ ಈ ತರ ಆಡಳಿತಕ್ಕೆ ಅಡ್ಡಿಪಡಿಸ್ತಾನೆ ಅನ್ನೋ ಮಾಹಿತಿ ಇದ್ರೆ ನಾವು ಆಯೋಗದಲ್ಲಿ ಬಂದಾಗ ನಾವು ತೀರ್ಮಾನ ಮಾಡ್ಬೋದು, ಹೌದು ಇದು ದುರ್ಬಳಕೆ ಆಗ್ತಾ ಇದೆ ಅಂತ. ಕಾಲ ಕಾಲಕ್ಕೆ ಬಂದಿರುವಂತ ಸುಪ್ರೀಂ ಕೋರ್ಟ್ ತೀರ್ಪುಗಳು ನಿಜವಾಗ್ಲೂ ಬಹಳ ಅದ್ಭುತವಾಗಿದೆ. ಒಬ್ಬ ಅಧಿಕಾರಿಯ ಕಾರ್ಯಕ್ಕೆ ಅಡ್ಡಿಪಡಿಸ್ತಾನೆ, ಈ ಕಾಯ್ದೆಯಿಂದಾಗಿ ಅವ್ನು ಕೇಳಿದ್ದ ಅಂತೇಳಿ ತನ್ನ ಕೆಲಸವನ್ನ 75% ಇದಕ್ಕೆ ವಿನಿಯೋಗ ಮಾಡಬೇಕು ಅಂತಿದ್ದಾಗ ನೀವು ಮಾಹಿತಿ ಕೊಡುವ ಅಗತ್ಯ ಇಲ್ಲ. ಅಂದ್ರೆ ಸಾರ್ವಜನಿಕ ಸರ್ಕಾರದ ಕೆಲಸಕ್ಕೆ ಅಡ್ಡಿಪಡಿಸ್ತಾ ಇದೆ ಅಂತ ಅರ್ಜಿದಾರ ಅಂತಂದ್ರೆ ಅವ್ರನ್ನ ಖಂಡಿತ ಕಂಟ್ರೋಲ್ ಮಾಡ್ಲಿಕ್ಕೆ ಅವಕಾಶ ಇದೆ. ನಮ್ಗೇನ್ ಅವಕಾಶ ಇದೆ ಅಂದ್ರೆ ಕಾಲ ಕಾಲಕ್ಕೆ ನಮ್ಗೆ ಕೆಲವು ತೀರ್ಪುಗಳು ಬಂದಿರೋದ್ರಿಂದ ಅಂತ ವ್ಯಕ್ತಿಗಳನ್ನ ನಾವು ಯಾರು ದುರ್ಬಳಕೆ ಮಾಡ್ತಾನೆ, ಯಾರಿಗ ಸಾರ್ವಜನಿಕ ಹಿತ ಇಲ್ಲದೆ ಕಲಾಪಕ್ಕೆ ನಿಜವಾಗಿ ಅಡ್ಡಿಪಡಿಸ್ತಾರೆ ಅಂದ್ರೆ ಬಲ್ಕ್ ಅಪ್ಲಿಕೇಶನ್ಗಳನ್ನ ಹಾಕಿ ಕಾರ್ಯಕ್ಕೆ ಅಡ್ಡಿಪಡಿಸ್ತಾನೆ ಅನ್ನೋ ಯಾರು ಅರ್ಜಿದಾರನ ಬಗ್ಗೆ ಮಾಹಿತಿ ಇದ್ರೆ ಅಥವಾ ನಮ್ಗೆ ಅನ್ಸಿದ್ರೆ ಆಯೋಗಕ್ಕೆ ನಾವು ಪೂರ್ಣ ಪೀಠ ನಾವು 3 ಪೀಠ ಮಾಡ್ಬಿಟ್ಟು ಅವ್ರನ್ನ ನಾವು ಬ್ಲ್ಯಾಕ್ ಲಿಸ್ಟ್ ಮಾಡ್ಲಿಕ್ಕೆ ಅವಕಾಶ ಇದೆ. ಬ್ಲ್ಯಾಕ್ ಲಿಸ್ಟ್ ಮಾಡಿದ್ಮೇಲೆ ಅದನ್ನ ಅವರು ಏನಿದ್ರು ಕೋರ್ಟಲ್ಲೇ, ಹೈಕೋರ್ಟಲ್ಲೇ ಕೇಳ್ಕೋಬೇಕು. ಹಾಗಾಗಿ ಯಾರು ದುರ್ಬಳಕೆನೂ ಮಾಡ್ಕೋಬಾರ್ದು. ದುರ್ಬಳಕೆ ಮಾಡಿದ್ರೆ ಈ ಕಾಯ್ದೆ ಶಿಥಿಲ ಆಗತ್ತೆ. ಒಳ್ಳೆ ಉದ್ದೇಶ ಇಟ್ಕೋಬೇಕು, ಅರ್ಜಿದಾರನೂ ಹಾಗೆ ಇರ್ಬೇಕು, ಇವರು ಆಗಿರ್, ಎರಡು ಕಡೆನೂ ಮಾಹಿತಿ ಇಲ್ಲ. ಪ್ರಾಬ್ಲಮ್ ಅದೇ. ಈಗ ಇಷ್ಟು ಅರ್ಜಿಗಳು ಅದೃಷ್ಟವಶ ಬೆಂಗಳೂರು ದಕ್ಷಿಣ ಜಿಲ್ಲೆ ಏನಿದೆಯಲ್ಲ ಸ್ವಲ್ಪ ಸಮಾಧಾನಕರವಾಗಿದೆ. ಒಂದು 5 ಜಿಲ್ಲೆ ಇರೋದು ಕೇವಲ ನಾವು ಬಂದಾಗ ಸುಮಾರು, ನಾವು 6 ತಿಂಗಳ ಹಿಂದೆ ಬಂದಾಗ ಸುಮಾರು 52,000 ಅರ್ಜಿಗಳು ನಮ್ಮಲ್ಲಿ ಆಯೋಗದಲ್ಲಿ ಬಾಕಿ ಉಳಿದಿತ್ತು. ಯಾಕೆ ಅಂದ್ರೆ 2015ರಿಂದನೂ ಕೆಲವು ಅರ್ಜಿಗಳು ಬಾಕಿ ಇಲ್ದೇವೆ. ಯಾಕೆ ಉಳಿದುಕೊಂಡಿದ್ದೇವೆ ಅಂದ್ರೆ, ಒಂದು 2020-22ರ ಮಧ್ಯೆ ಕೋವಿಡ್ ನಲ್ಲಿ ನಿಭಾಯಿಸಕ್ಕಾಗಿಲ್ಲ, ಆಮೇಲೆ ಪೂರ್ಣ ಪ್ರಮಾಣದಲ್ಲಿ ಆಯುಕ್ತರ ನೇಮಕ ಆಗಿರ್ಲಿಲ್ಲ, ಹಾಗಾಗಿ ಹಾಗೆ ಉಳ್ಕೊಂಡಿತ್ತು. ಮತ್ತೆ ಅದೇ ರೀತಿ ತಿಂಗಳು ತಿಂಗಳು ನಮಗೆ 2,000-2,500 ಅರ್ಜಿಗಳು ಆಯೋಗಕ್ಕೆ ಬರ್ತವೆ. ಅದನ್ನ ನಾವು ವಿಲೇ ಮಾಡ್ಬೇಕಲ್ಲ, ವಿಲೇ ಮಾಡ್ಲಿಕ್ಕೆ ಇವ್ರಿಗೇನು ಅಂದ್ರೆ 2015ರದ್ದು ಒಂದು ಸಮನ್ಸ್ ಇವ್ರಿಗೆ ಹೋದ ತಕ್ಷಣ ಇವ್ರು ಗಾಬರಿ ಬಿದ್ಬಿಡ್ತಾರೆ, ನಾನಿರ್ಲಿಲ್ಲ ನಾನಿರ್ಲಿಲ್ಲ ಅಂತ. ನೀನು ಬಂದ್ಮೇಲೆ ಏನ್ ಮಾಡಿದೆ, ಕಾಯ್ದೆನ ನೀನೇನ್ ಮಾಡಿದೆ ಅನ್ನೋದು ಅವ್ನು ಕೂಡ ಅಕೌಂಟೇಬಲ್ ಅಲ್ಲ. ಸೊ ಅಧಿಕಾರಿಗಳಿಗೆ ಚುರುಕು ಮುಟ್ಟಿಸಿ ಯಾವುದೇ ಕಾರಣಕ್ಕೆ ಇದನ್ನು ಉಪೇಕ್ಷಿಸಿದ್ರೆ ನಿಮಗೆ ದಂಡ ಮತ್ತು ಶಿಸ್ತು ಕ್ರಮ ಆಗತ್ತೆ ಅಂತ ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿರೋದು. ಮತ್ತೆ ಸಾರ್ವಜನಿಕರಿಗೂ ಕೂಡ ನೀವು ಇದನ್ನ ಸದ್ಬಳಕೆ ಮಾಡ್ಕೊಳ್ಳಿ, ಒಂದು ಸಾರ್ವಜನಿಕ ಹಿತಕ್ಕೆ ಇರುವಂತ ಒಂದು ಜನಸ್ನೇಹಿ ಕಾಯ್ದೆಯನ್ನ ನೀವು ಬಳಸ್ಕೊಳ್ಳಿ ಅಂತ ನಮ್ಮ ಉದ್ದೇಶ. ಈಗ ಅದನ್ನು ದುರ್ಬಳಕೆ ಮಾಡ್ಕೊಂಡವರಿಗೆ ದಾರಿ ಇದೆ. ಆಮೇಲೆ ಇವರು ಒಂದು ವೇಳೆ ಅಧಿಕಾರಿಗಳನ್ನ ಅವ್ರು ಕಾಡಿಸ್ತಾ ಇದ್ದಾನೆ, ಅವನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾನೆ ಅಂದಾಗ ಕಾಯ್ದೆಯಲ್ಲಿ ಕಾನೂನಲ್ಲಿ ಅವಕಾಶ ಇದೆಯಲ್ಲ.